ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ಟೆ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾರ್ಗಾಕ ಸೊಪ್ಪು. ಈ ಬಾರಿ ಬಿಗ್ ಬಾಸ್ ಗೆಲ್ಲೋದು ಪಕ್ಕ ಗಿಲ್ಲಿ. Vote for ನಿಮ್ಮ ಅಮೂಲ್ಯವಾದ ಮತವನ್ನ ಗಿಲ್ಲಿ ಅವರಿಗೆ ನೀಡುವ ಆ, ಹಾಕಿದ್ರೆ ಧನ್ಯವಾದ, ಧನ್ಯವಾದ.
Gilli.
ಹಾಕಿರೋರಿಗೆಲ್ಲರಿಗೆ ಧನ್ಯವಾದಗಳು. ಬಿಗ್ ಬಾಸ್ ವಿನರ್ ಗಿಲ್ಲಿ ಅವರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ, ದಯಮಾಡಿ ಹಾಕ್ಲಿಲ್ಲ ಅಂತವರು ದಯಮಾಡಿ ವೋಟ್. ಬನ್ನಿ ಬನ್ನಿ ಅಕ್ಕ ಬನ್ನಿ, ಅಣ್ಣ ಬನ್ನಿ. ದಯಮಾಡಿ ನಮ್ಮ ಗಿಲ್ಲಿ ಅವರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕುವ ಮೂಲ- ಮೂಲಕ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಆಗಿ ಮಾಡಿ. ಯಾಕಂತ ಹೇಳಿದ್ರೆ ಈ ಕಡೆ ಸೈಡಿಗೆ ಬನ್ನಿ, ಸೈಡಿಗೆ ಸೈಡಿಗೆ ಬನ್ನಿ, ಸೈಡಿಗೆ ಅಪ್ಪಿ, ಸೈಡಿಗೆ ಸೈಡಿಗೆ ಬನ್ನಿ, ಸೈಡಿಗೆ ನನ್ನ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೇಕು? Vote for, vote for, vote for, vote for. ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕುವ ನಿಮ್ಮ ಅಮೂಲ್ಯವಾದ ಮತವನ್ನ ಹಾಕುವ ಮೂಲಕ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಆಗಿ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೇವೆ. ದಯಮಾಡಿ ಯಾರು ಕೂಡ ಓಟನ್ನು ಹಂಚಲಿಕ್ಕೆ ಹೋಗ್ಬೇಡಿ. ನಿಮ್ಮ ತೊಂಬತ್ತೊಂಬತ್ತು ಓಟು ಗಿಲ್ಲಿಗೆ ಹಾಕಿ, ಯಾರಿಗೂ ಕೂಡ ಓಟನ್ನು ಹಂಚಲಿಕ್ಕೆ ಹೋಗ್ಬೇಡಿ. ಯಾರು ನೋಡಿದರೆ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದ ಮನೆಯ ಮಾತಾಗಿರ್ತಕ್ಕಂಥ, ರಂಜಿಸತಕ್ಕಂಥ ಏಕೈಕ ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಇರ್ತಕ್ಕಂಥ ಯುವಕ ಯಾರಾದ್ರೂ ಇದ್ರು ಅಂತ ಹೇಳಿದ್ರೆ ಅದು ಗಿಲ್ಲಿ ನಟ ಮಾತ್ರ. ಬಡವರ ಮಗ, ರೈತರ ಮಗನನ್ನ ಒಂದು ಬಾರಿ ಗೆಲ್ಲಿಸಿ, ರೈತರ ಮಗ ಇದ್ದ ಇದ್ದಂಗೆ ಹೇಳುವಂತ ವ್ಯಕ್ತಿ, ಎಲ್ಲರನ್ನು ರಂಜಿಸತಕ್ಕಂಥ ವ್ಯಕ್ತಿ. ದಯಮಾಡಿ ಎಲ್ಲರೂ ಕೂಡ ವೋಟ್ ಮಾಡಿ. Vote for Gilli, vote for, vote for, vote for, vote for, vote for, vote for, vote for. ದಯಮಾಡಿ ಯಾರು ಮತವನ್ನು ಇಪ್ಪತ್ತು ಸಾರಿ ಕೂಗಿದರೆ ಚಪ್ಪಳೆ ಹೊಡಿ ರಾಮಗ. Thank you. ಬಡವರ ಮಗ, ರೈತರ ಮಗ, ಕರ್ನಾಟಕವನ್ನು ರಂಜಿಸತಕ್ಕಂತ ಏಕೈಕ ಕಲಾವಿದ ಗಿಲ್ಲಿ ನಟನಿಗೆ ನಿಮ್ಮ ಅಮೂಲ್ಯವಾದ ಮತವನ್ನ ನೀಡುವ ಮೂಲಕ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಆಗಿ ಮಾಡಿ ಅಂತ ನಾವು ಕೇಳ್ಕೊಳ್ತೇವೆ. ದಯಮಾಡಿ ನಿಮ್ಮ ಅಮೂಲ್ಯವಾದ ಮತವನ್ನ ದಯಮಾಡಿ ಗಿಲ್ಲಿ ನಟನಿಗೆ ನೀಡಿ ಅಂತ ಹೇಳಿ ಕೇಳ್ಕೊಳ್ತೇವೆ. Vote for, vote for, ಜೋರಾಗಿ ಹೇಳಿ. Vote for, vote for, vote for. ದಯಮಾಡಿ ನಿಮ್ಮಲ್ಲಿ ಕೇಳಿಕೊಳ್ಳೋದಿಷ್ಟೇ, ಆತ್ಮೀಯ ಕಲಾ ಪೋಷಕರೇ, ಕಲಾ ಬಂಧುಗಳೇ, ನಮ್ಮ ಕರ್ನಾಟಕವನ್ನ ರಂಜಿಸತಕ್ಕಂತ ಮಹಾನ್ ಕಲಾವಿದ ಗಿಲ್ಲಿ ಅವರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕುವ ಮೂಲಕ ಸೀಸನ್ ಹನ್ನೆರಡರ ವಿನ್ನರ್ ಆಗಿ ಮಾಡ್ಬೇಕಂತ ನಾವು ಕೇಳ್ಕೊಳ್ತೇವೆ. ನಿಮ್ಮ ಓಟು ಅತ್ಯ ಅಮೂಲ್ಯ, ಅದು ಗಿಲ್ಲಿ ಅವರಿಗೆ ನಿಮ್ಮ vote. Vote for, vote for, vote ಬನ್ನಿ ಈ ಕಡೆ ದಯಮಾಡಿ. ಇಲ್ಲಿವರೆಗೂ ಓಟ್ ಹಾಕಿರ್ತಕ್ಕಂಥವ್ರು ಅವ್ರಿಗೆ ಗಿಲ್ಲಿಯ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸುತ್ತೇವೆ. ಯಾರು ಓಟ್ ಹಾಕಿಲ್ಲ, ಅವ್ರಿಗೆ ಯಾರಿಗೆ ಮಾಹಿತಿ ಗೊತ್ತಿಲ್ಲ, ದಯಮಾಡಿ ನಾವು ಮಾಹಿತಿಯನ್ನ ನೀಡ್ತೇವೆ. ದಯಮಾಡಿ ಬಂದು ಎಲ್ಲರೂ ಕೂಡ ಓಟ್ ಹಾಕಿ ಈ ಬಾರಿ ಸೀಸನ್ ಹನ್ನೆರಡರ ವಿನ್ನರ್ ಆಗ್ಬೇಕು, ಬಿಗ್ ಬಾಸ್ ವಿನ್ನರ್.
ಕೊಡು ನಮ್ಮಪ್ಪ ರಾಜ, ಕೊತ್ತಂಬರಿ ಬೀಜ, ಸಾಗಕ್ಕೂ ಸೊಪ್ಪು, ನೀಬ್ರು ಮಾಡ ತಪ್ಪು. ಗಿಲಿ ಗಿಲಿ ಗಿಲಿ, ಅಂತರಕ್ಕೆ ಸಿಲ್ಲಿ, ಯುದ್ಧಕ್ಕೆ ಹೇಳಿ ನೀನ ಕಡೆ ಗಿಲಿ.
ಮತ್ತೆ
ಆ?
ದಯಮಾಡಿ ಎಲ್ಲ ಗಿಲ್ಲಿಗೆ ವೋಟ್ ಮಾಡ್ರಿ.
ದಯಮಾಡಿ ಎಲ್ಲ ಗಿಲ್ಲಿಗೆ ವೋಟ್ ಮಾಡಿ. Vote for Gilli.
Vote for Gilli.
Vote for Gilli.
Done done done. ಮೂಲಕ ದಯಮಾಡಿ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಆಗಿ ಮಾಡಿ ನಮ್ಮ ಗಿಲ್ಲಿ ಅವರಿಗೆ. ಶೋ ಆರಂಭಗೊಂಡಾಗಿನಿಂದ ಇಲ್ಲಿಯ ತನಕ ನಮ್ಮನ್ನ ರಂಜಿಸಿದಾನೆ ಆ ಹುಡುಗ. ದಯಮಾಡಿ ಅವನು ಆಡುವಂತ ಸಂದರ್ಭದಲ್ಲಿ ಏನಾದರೂ ತಪ್ಪಿದ್ದು ನಿಮ್ಮ ಮನಸ್ಸಿಗೆ ನೋವು ಆಗುವ ರೀತಿಯಲ್ಲಿ ನಡ್ಕೊಂಡಿದ್ರೆ ನಿಮ್ಮ ಮನೆಯ ಮಗ ಅಂತ ಹೇಳಿ ಭಾವಿಸಿ ದಯಮಾಡಿ ಅದನ್ನ ಮರೆತು ಅವನಿಗೆ ಓಟನ್ನ ನೀಡಿ ಅಂತೇಳಿ ನಾನು ಕೇಳ್ಕೊಳ್ತೇನೆ. ಕಳೆಯ ಮನವಿ, ದಯಮಾಡಿ.
ಸರ್, ಫೋನ್ ಕೊಡಿ ಪ್ಲೀಸ್. ಇನ್ನು ಮತ್ತೆ
ದಯಮಾಡಿ ಯಾರು ವೋಟ್ ಮಾಡಿಲ್ಲ ಕೊಡಿ, ನಾವು ವೋಟ್ ಮಾಡ್ತೇವೆ. ದಯಮಾಡಿ ಯಾರು ವೋಟ್ ಮಾಡಿಲ್ಲ, ಬಿಗ್ ಬಾಸ್ ಈ ಬಾರಿ ಸೀಸನ್ ಹನ್ನೆರಡರ ವಿನ್ನರ್ ನಮ್ಮ ಗಿಲ್ಲಿಯವರಾಗ್ಲಿ. ಯಾಕಂತ ಹೇಳಿದ್ರೆ ಹುಡುಗ ಆರಂಭಗೊಂಡಾಗಿಂದ ಇಲ್ಲಿವರೆಗೂ ನಮಗೆ ರಂಜಿಸಿದಾನೆ. ನಿಮ್ಮ ಪ್ರೀತಿಯ ಆರೈಕೆ ಆಶೀರ್ವಾದ ಸದಾ ಆ ಯುವಕನ ಮೇಲೆ ಇದೇ ಹಾಗೆ ಇರಲಿ ಅಂತೇಳಿ ಕೇಳ್ಕೊಳ್ತಾ, ದಯಮಾಡಿ ನಿಮ್ಮ ಪ್ರೀತಿಯ ಒಂದು ಅಮೂಲ್ಯವಾದ ಓಟನ್ನ ನಮ್ಮ ಗಿಲ್ಲಿಗೆ ಹಾಕಿ.